ಹಲೋ, ಹಾಯ್. ದಯವಿಟ್ಟು ಯಾರ್ಯಾರು ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈವ್. ಇವತ್ತು ಅಂಜನಾದ್ರಿ ಬೆಟ್ಟದ ಒಂದು ಮುಖ್ಯ ವಿಷಯವನ್ನು ನಿಮಗೆ ಹೇಳ್ತಾ ಇದ್ದೀನಿ. ಹಲೋ, ಹಾಯ್ ಫ್ರೆಂಡ್, ನಮಸ್ಕಾರಗಳು. ದಯವಿಟ್ಟು ಎಲ್ಲರೂ ಲೈವಿಗೆ ಬನ್ನಿ. ಇವತ್ತು ಅಂಜನಾದ್ರಿ ಬೆಟ್ಟದ ಒಂದು ಮುಖ್ಯ ಅಂಶದ ಕುರಿತು, ಒಂದು ಮುಖ್ಯ ವಿಷಯದ ಕುರಿತು ನಿಮಗೆ ಲೈವ್ ಆಗಿ ತೋರಿಸ್ತೀನಿ ಹಾಗೂ ಅದ್ರ ಬಗ್ಗೆ ಡೀಟೇಲ್ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಲೈವ್ಗೆ ಬನ್ನಿ ಪ್ಲೀಸ್. ಹಲೋ, ಹಾಯ್ ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಲೈವ್ಗೆ ಬನ್ನಿ. ಇವತ್ತು ಅಂಜನಾದ್ರಿ ಬೆಟ್ಟದ ಒಂದು ಮುಖ್ಯ ವಿಷಯವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ, ಅದನ್ನ ಲೈವ್ ಆಗಿ ತೋರಿಸ್ತೀನಿ ಕೂಡ.
ಹಲೋ, ದಯವಿಟ್ಟು ಲೈವಿಗೆ ಬನ್ನಿ. ಇವತ್ತು ಅಂಜನಾದ್ರಿ ಬೆಟ್ಟದ ಒಂದು ವಿಷಯವನ್ನು ನಿಮಗೆ, ಒಂದು ಶಾಲೆಯ ಕುರಿತು ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲೊಂದು ಶಾಲೆ ಇತ್ತು ಒಂದು ಕಾಲದಲ್ಲಿ, ಅದೇ ಇಲ್ಲ. ಮಹತ್ವದ ವಿಷಯವನ್ನು ತಿಳಿದುಕೊಳ್ಳಿ. ಒಂದು ದೃಶ್ಯ ಇಲ್ಲೇ ಮೂಲ ಸ್ಥಳದ ಹೋಗುತ್ತೆ ಫೋರ್ ಟ್ವೆಂಟಿ ಫೈವ್ ಕಡೆ ಹತ್ತೋದಕ್ಕೆ. ಬನ್ನಿ ನೋಡೋಣ ಏನು ವಿಷಯ ಅಂತೇಳಿ. ನಿಮಗೆ ಬಹಳ ಕುತೂಹಲ ಏನೊಂದು ಹೇಳ್ಬೇಕಾದ್ರೆ ಬಿಟ್ಟು ಲೈವ್ ಬನ್ನಿ. ಯಾರು ಎಲ್ರು ದಯವಿಟ್ಟು ಹಾಯ್ ಅಂತ ಕಮೆಂಟ್ ಮಾಡಿ. ಹಲೋ ಫ್ರೆಂಡ್ಸ್, ಲೈವ್ ಅಲ್ಲಿ ದಯವಿಟ್ಟು. ನಿಮಗೆ ಇವತ್ತೊಂದು ಅಂಜನಾದ್ರಿ ಬೆಟ್ಟದ ಒಂದು ಮುಖ್ಯ ವಿಷಯವನ್ನು, ಇಲ್ಲಿ ಒಂದು ಪಾಠಶಾಲೆ ಇತ್ತು, ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅದನ್ನು ಲೈವ್ ಆಗಿ ಕೂಡ ತೋರಿಸ್ತೀನಿ. ಹಾಯ್, ಯಾರ್ಯಾರು ಲೈವ್ ಅಲ್ಲಿ ಬಂದಿದ್ದೀರಾ ದಯವಿಟ್ಟು ಹಾಯ್ ಅಂತೇಳಿ ಕಾಮೆಂಟ್ ಮಾಡಿ. ಹಾಗೆ ಪಿಕ್ಚರ್ ಕ್ಲಾರಿಟಿ ಆಗ್ಬೋದು. ದಯವಿಟ್ಟು ಬ್ಯಾಕ್ ಸೈಡ್ ಇಂದ, ಇದು ಹಳೆ ಕಾಲದ ದಾರಿ. ಇಲ್ಲಿ ಫೋರ್ ಬ್ಯಾಕ್ ಸೈಡ್ ಇಂದ, ಇದು ಹಳೆ ಕಾಲದ ದಾರಿ. ಇಲ್ಲಿ ಫೋರ್ ಟ್ವೆಂಟಿ ಫೈವ್ ಸ್ಟೆಪ್ಸ್ ಇರುತ್ತೆ. ಹಂಗೆ ದಾರಿ ಹತ್ಕೊಂಡು ಹೋದ್ರೆ. ಅದನ್ನ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಲೈವ್ ಮಾಡಿದ್ದೀನಿ, ಯಾರು ನೋಡಿಲ್ಲೋ ನೋಡಿ. ಆದ್ರೆ ಇನ್ನೊಂದ್ ಸಾರಿ ಮಾಡ್ತೀನಿ. ಇಲ್ಲಿರುವಂತದ್ದು ಅಂಜನಾದ್ರಿ ಬೆಟ್ಟ. ಹೀಗೆ ಮೂಲ ಸರಳ ದಾರಿ ಹೀಗೆ ಹತ್ಕೊಂಡು ಹೋಗುತ್ತೆ. ಆದ್ರೆ ನಾನು ನಿಮ್ಗೆ ಹೇಳ್ತಾ ಇರೋದು ಇವತ್ತು ಇದು ಶ್ರೀ ramanand veda samskrit patasahala Anjanadri Betta. ಇವರು ಬೆಂಗಳೂರಿನ ಸೇಠ್ ಒಬ್ಬರು ತಮ್ಮ ಹಣದಿಂದ ಕಟ್ಟಿಸಿಕೊಟ್ಟಿರುವಂತದ್ದು ಅನ್ನುವಂತ ಮಾಹಿತಿ ಇದೆ. ಸರಳ ಮೂಲ ಸರಳ ದಾರಿ. ಇಲ್ಲೇ ಸಿ ಸಿ ರೋಡ್ ಇದೆ, ಚೆನ್ನಾಗಿದೆ. ಮೊದಲೆಲ್ಲ ಸಿ ಸಿ ರೋಡ್ ಇರಲಿಲ್ಲ, ಈಗೆಲ್ಲ ಮಾಡಿದ್ದಾರೆ ರೀಸೆಂಟ್ ಆಗಿ. ಹಿಂಗೆ ಸಿ ಸಿ ರೋಡ್ ಮುಖಾಂತರ ಬಂದ್ರೆ ನಿಮಗೆ ಇದು ಸಿಗುತ್ತೆ. ಈ ಬೋರ್ಡ್ ಇರುತ್ತೆ ಎಂಟ್ರೆನ್ಸ್. ಅನುಕೂಲ ಏನಿಲ್ಲ. ಅಂಜನಾದ್ರಿ ಬೆಟ್ಟ.
ಇಲ್ಲಿ ಕಾಣ್ತಿದೆ ನೋಡಿ. ಸರ್ಕಾರ ಏನಿದೆಯಲ್ಲ, ಈ ಅಂಜನಾದ್ರಿ ಬೆಟ್ಟವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡ್ಮೇಲೆ ಈ ವೇದ ಸಂಸ್ಕೃತ ಪಾಠಶಾಲೆಯನ್ನ ಬಂದ್ ಮಾಡಿದ್ದಾರೆ. ಯಾವಾಗ? ಎರಡ್ ಸಾವಿರದ ಹದಿನೆಂಟರಲ್ಲಿ. ಅದೇನೋ ಒಂದು ದೊಡ್ಡ ಮಟ್ಟದಲ್ಲಿ ವಿವಾದ ಉಂಟಾಗಿತ್ತು. ಇಲ್ಲಿನ ಸ್ಥಳೀಯ ಟ್ರಸ್ಟ್ ಹಾಗೂ ಈ ಅಂಜನಾದ್ರಿ ಪರ್ವತದ ಅರ್ಚಕರು, ಮುಖ್ಯ ಅರ್ಚಕರಾಗಿರುವಂತಹ ಶ್ರೀ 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 ವಿದ್ಯಾದಾಸ್ ಬಾಬರವರು, ಅವರ ನಡುವೆ ನಡೆದಂತಹ ಆಂತರಿಕ ಕಲಹ. ಏನು ಹಳೆ ಕಾಲದಲ್ಲಿ ರಾಜ ಮಹಾರಾಜರನ್ನು ನಡೆಸ್ತಾ ಇದ್ರಲ್ವಾ, ಕುತ.